ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg Boss ಅವರು ಇವತ್ತು ಬೆಳಗ್ಗೆ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋನ ನೋಡಿದ್ದೀರಾ ಅಂತ ಅನ್ಕೊಂತೀನಿ. ಎಸ್, ಜಾನ್ವಿ ಮತ್ತು ಅಶ್ವಿನಿ ಅವರು ಕಿತ್ತಾಡ್ಕೊಂಡು ಸಾಯ್ತಿದ್ದಾರೆ ಅಂತಲೇ ಹೇಳ್ಬೋದು. ಇವರಿಬ್ಬರ ಮಧ್ಯೆ ನಿಜಕ್ಕೂ ಜೆನ್ಯೂನ್ ಫ್ರೆಂಡ್ಶಿಪ್ ಅನ್ನೋದು ಇತ್ತ ಅನ್ನುವಂಥ ಪ್ರಶ್ನೆ ಕಾಡೋದಕ್ಕೆ ಶುರುವಾಗಿದೆ. ಆ ಮಟ್ಟಕ್ಕೆ ಈ ಇಬ್ಬರು ಮಾತಿಗೆ ಮಾತನ್ನ ಕೊಟ್ಕೊಂಡು ಹೋಗ್ತಿದ್ದಾರೆ. ಲೈಕ್ ಅಶ್ವಿನಿ ಅವ್ರು ಹೇಳ್ತಿದ್ದಾರೆ, ಅಲ್ಲಿ ಜಾನ್ವಿ ಅವರ ಒಂದು ಫ್ರೆಂಡ್ಶಿಪ್ಪಿಂದ ನನಗೆ ಕಳಂಕ ಬಂದಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಕಳಂಕ ಬರೋ ಹಾಗಿದ್ದಿದ್ರೆ ನಿಮಗೆ ಇಷ್ಟು ದಿವಸ ಅದು ಗೊತ್ತಾಗಿರ್ಲಿಲ್ವಾ ಅಶ್ವಿನಿ ಅವರೇ? ನಿಮಗೆ ಅದು ಗೊತ್ತಾದರೂ ಸಹ ಜಾನ್ವಿ ಅವ್ರ ಜೊತೆ ಏನಕ್ಕಿದ್ರೆ ನಿಮ್ಮ ಫ್ರೆಂಡ್ಶಿಪ್ ಅನ್ನೋದು ಏನಕ್ಕೆ ಇಷ್ಟೆಲ್ಲ ಸದ್ದು ಮಾಡ್ದು ಹೊರಗಡೆ? ನಿಮಗೆ ಕಳಂಕ ಬರ್ತಿದೆ ಅಂತ ಅನ್ನಿಸ್ದಾಗ್ಲೇ ಜಾನ್ವಿ ಅವ್ರ ಜೊತೆ ಒಂದು ಫ್ರೆಂಡ್ಶಿಪ್ಪನ್ನು ಕಟ್ ಮಾಡಿಕೊಂಡು ನಿಮ್ಮ ಆಟನ ನೀವು ಆಡ್ಕೊಂಡು ಹೋಗ್ಬೋದಾಗಿತ್ತು. ಲೈಕ್ ನಿಮಗೆ ಒಂದು ಸಪೋರ್ಟ್ ಸಿಸ್ಟಮ್ ಅನ್ನೋದು ಬೇಕಾಗಿತ್ತು. ಅದಕ್ಕೋಸ್ಕರ ಜಾನ್ವಿ ಅವ್ರನ್ನ ಯೂಸ್ ಮಾಡ್ಕೊಂಡ್ರೇನೋ ಅಂತ ಅನ್ನಿಸ್ತಿದೆ ನಿಮ್ಮ ಒಂದು ಈ ಸ್ಟೇಟ್ಮೆಂಟ್ ಕೇಳಿದಾಗ. ಲೈಕ್ ಜಾನ್ವಿ ಅವರ ಒಂದು ಫ್ರೆಂಡ್ಶಿಪ್ಪಿಂದ ನನಗೆ ಕಳಂಕ ಬಂದಿದೆ ಅನ್ನುವಂಥ ಸ್ಟೇಟ್ಮೆಂಟ್ ಕೇಳಿದಾಗ ಆ ರೀತಿ ಅನ್ನಿಸ್ತಿದೆ. ಇನ್ನು ಜಾನ್ವಿ ಅವರು ನೀವು ನನ್ನ ಜೊತೆ ಇರೋದು ಕೂಡ ಒಂದು ಸ್ಟ್ರಾಟಜಿನೇ ಆಗಿರ್ಬೋದಲ್ವಾ ಅಂತ ಹೇಳಿ ಹೇಳ್ತಿದ್ದಾರೆ. ಎಸ್, ಸ್ಟ್ರಾಟಜಿ ಅಶ್ವಿನಿ ಅವ್ರದ್ದು ಖಂಡಿತವಾಗ್ಲೂ ಆಗಿರುತ್ತೆ ಅಂತ ಅನ್ಸುತ್ತೆ. ಆ್ಯಂಡ್ ಇನ್ನೊಂದು ವೇನಲ್ಲಿ ನೋಡೋದಾದ್ರೆ ನಿಮ್ಮದು ಕೂಡ ಅಶ್ವಿನಿ ಅವ್ರ ಜೊತೆ ಇರೋದು ಸ್ಟ್ರಾಟಜಿನೇ ಆಗಿದೆ. ಒಂದು ಸ್ಟ್ರಾಂಗ್ ವುಮನ್ ಅನ್ನ ಲೈಕ್ ಅಶ್ವಿನಿ ಅವರು ಎಲ್ಲರ ಪರವಾಗಿ ನಿಂತ್ಕೊಳ್ತಾರೆ, ಎಲ್ಲರ ಪರವಾಗಿ ವಾದ ಮಾಡ್ತಾರೆ ಅನ್ನೋದು ಗೊತ್ತಿದೆ. ಸೊ ನಿಮಗೆ ಸ್ಟ್ರಾಂಗ್ ಸಪೋರ್ಟಿವ್ ಸಿಸ್ಟಮ್ ಅನ್ನೋದು ನಿಮಗೂ ಸಹ ಬೇಕಾಗಿತ್ತು. ಸೊ ಅದಕ್ಕೋಸ್ಕರನೇ ಅಶ್ವಿನಿ ಅವರ ಫ್ರೆಂಡ್ಶಿಪ್ ಮಾಡಿದ್ರಿ ಅಂತ ಖಂಡಿತವಾಗ್ಲೂ ಅನ್ನಿಸ್ತಿದೆ. ಬಟ್ ನೀವಿಬ್ರು ಇವಾಗ ಕಿತ್ತಾಡ್ತಿರೋದು ನೋಡ್ತಿದ್ರೆ, ಆ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿರೋದು ನೋಡ್ತಿದ್ರೆ ನಿಜವಾಗ್ಲೂ ನಿಜವಾಗ್ಲೂ ನಿಮ್ಮದು ಒಂದು ಜೆನ್ಯೂನ್ ಫ್ರೆಂಡ್ಶಿಪ್ ಇತ್ತು ಬಿಗ್ ಬಾಸ್ ಮನೆಯಲ್ಲಿ ಅನ್ನೋ ಥರನೇ ಇಲ್ಲ. ಜಸ್ಟ್ ಬಿಗ್ ಬಾಸ್ ಆಟಕ್ಕೋಸ್ಕರ ಒಂದು ಫ್ರೆಂಡ್ಶಿಪ್ಪನ್ನು ಮಾಡ್ಕೊಂಡಿದ್ರಿ, ಒಂದು ಫುಟೇಜ್ಗೋಸ್ಕರ ಒಂದು ಫ್ರೆಂಡ್ಶಿಪ್ಪನ್ನು ಮಾಡ್ಕೊಂಡಿದ್ವಿ, ಅಥವಾ ಒಬ್ರಿಗೆ ಒಬ್ಬರು ಸಪೋರ್ಟ್ ಮಾಡೋದಕ್ಕೆ ಯಾರಾದರೂ ಬೇಕು ಅಂತ ಹೇಳಿ ಒಂದು ಫ್ರೆಂಡ್ಶಿಪ್ಪನ್ನು ಮಾಡ್ಕೊಂಡಿದ್ರಿ ಅನ್ನೋ ಥರ ಕಾಣಿಸ್ತಿದೆ. ಜಾನ್ವಿ ಅವರು ಹೇಳ್ತಿದ್ದಾರೆ ಒಬ್ಬೊಬ್ಬರ ಆಟ ತುಂಬಾ ಸ್ಲೋ ಇರ್ಬೋದು, ಒಬ್ಬೊಬ್ಬರ ಆಟ ತುಂಬ ಫಾಸ್ಟಾಗಿ ಹೋಗ್ತಿರ್ಬೋದು, ಬಟ್ ಸ್ಲೋ ಆಗಿ ಹೋಗಿ ವಿನ್ ಆಗಿರುವಂತಹ ಉದಾಹರಣೆಗಳು ಸಹ ತುಂಬಾ ಇದೆ ಅಂತ ಹೇಳ್ತಿದ್ದಾರೆ. ನೀವು ತುಂಬಾ ಸ್ಲೋ ಆಗಿ ಆಟನ ಆಡ್ತಿದ್ದೀರಾ, ಅಶ್ವಿನಿ ಮೇಡಮ್ ಅವ್ರು ತುಂಬಾ ಮುಂದೆ ಇದ್ದಾರೆ ನಿಮಗೆ ಕಂಪೇರ್ ಮಾಡಿದ್ರೆ. ಸೊ ಅದನ್ನೇ ನೀವಲ್ಲಿ ಕ್ಲಾರಿಫೈ ಮಾಡಿದ್ದೀರಾ. ಬಟ್ ನೀವು ಸ್ಲೋ ಆಗಿ ಆಡ್ತೀನಿ, ಸ್ಲೋ ಆಗಿ ಹೋಗಿ ನಾನು ವಿನ್ ಆಗ್ತೀನಿ ಅನ್ನೋಷ್ಟರಲ್ಲಿ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಬಿಟ್ರೆ ತುಂಬಾ ಕಷ್ಟ ಆಗುತ್ತೆ ಜಾನ್ವಿ ಅವರೇ. ಯಾಕಂದರೆ ಒಂದೇ ವಾರಕ್ಕೆ ಹೊರಗಡೆ ಬಂದಿರೋರು ಇದ್ದಾರೆ, ಎರಡೇ ವಾರಕ್ಕೆ ಹೊರಗಡೆ ಬಂದಿರೋರು ಇದ್ದಾರೆ. ಪ್ರತಿ ವಾರ ಬಿಗ್ ಬಾಸ್ ಮನೆಯಿಂದ ಒಬ್ಬೊಬ್ರು ಎಲಿಮಿನೇಟ್ ಆಗಿ ಬರ್ತಿರ್ತಾರೆ. ಸೊ ನಾನು ಸ್ಲೋ ಆಗಿ ಆಡಿನೇ ವಿನ್ ಆಗ್ತೀನಿ, ಸ್ಲೋ ಆಗಿ ಆಡಿನೇ ವಿನ್ ಆಗ್ತೀನಿ ಅಂತಂದರೆ ಅದು ಖಂಡಿತವಾಗ್ಲೂ ಆಗೋದಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಆಟನ ನೀವು ಫಸ್ಟ್ ಡೇಯಿಂದನೇ ಶುರು ಮಾಡಬೇಕಾಗುತ್ತೆ. ಬಿಗ್ ಬಾಸ್ ಮನೆಗೆ ಯಾವಾಗ ಕಾಲಿಡ್ತೀರೋ ಅವತ್ತಿಂದನೇ ನೀವು ನಿಮ್ಮ ಆಟನ ಶುರು ಮಾಡಬೇಕಾಗತ್ತೆ. ನಾನು ಫಾಸ್ಟಾಗಿ ಆಡೋರ ಜೊತೆ ಇಟ್ಕೊಂಡು ಸ್ಲೋ ಆಗಿ ಆಡಿ ವಿನ್ ಆಗಿ ತೋರಿಸ್ತೀನಿ ಅಂದರೆ ಫಾಸ್ಟಾಗಿ ಆಡೋರು ಹೋಗಿ ಲೈನನ್ನು ಮುಟ್ಟಿರ್ತಾರೆ. ಈ ಒಂದು ಲೈಕ್ ಸ್ಲೋ ಆಗಿ ಹೋಗಿ ವಿನ್ ಆಗುವಂತಹ ಉದಾಹರಣೆಗಳು ಎಷ್ಟೋ ಇದೆ ಅಂತ ಹೇಳ್ತೀರಲ್ಲ, ಈ ಒಂದು ಉದಾಹರಣೆ ಎಲ್ಲದಕ್ಕೂ ಸಹ ಅಪ್ಲಿಕೇಬಲ್ ಆಗೋದಿಲ್ಲ. ಬಟ್ ಬಿಗ್ ಬಾಸ್ ಮನೆಗಂತೂ ಖಂಡಿತವಾಗ್ಲೂ ಅಪ್ಲಿಕೇಬಲ್ ಆಗೋದೇ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಅಶ್ವಿನಿ ಅವ್ರು ಹೇಳ್ತಿದ್ದಾರೆ, ನೀವು ನನ್ನ ಜೊತೆ ಇಟ್ಕೊಂಡು ಎಲ್ಲದಕ್ಕೂ ನನ್ನನ್ನು ಮುಂದೆ ತಳ್ಳಿ ತಳ್ಳಿ ನನ್ನನ್ನು ಕೆಟ್ಟೋಳ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀರಾ ಅಂತ ಹೇಳ್ತಿದ್ದಾರೆ. ಅಫ್ಕೋರ್ಸ್ ಇದು ನಿಜ ಅಂತ ಹೇಳ್ಬೋದು. ಜಾನ್ವಿ ಅವರು ಹಿಂದೆಗಡೆ ನಿಂತ್ಕೊಂಡು ಟಾಂಗ್ ಕೊಡ್ತಿದ್ರೆ ಹೊರತು, ಅಶ್ವಿನಿ ಅವ್ರು ಮಾತಾಡೋದಕ್ಕೆ ಒಂದು ವಾಯ್ಸ್ ಓವರ್ ಕೊಡ್ತಿದ್ರೆ ಹೊರತು, ಅಶ್ವಿನಿ ಅವ್ರಿಗಿಂತ ಮುಂದೆ ಬಂದು ಜಾನ್ವಿ ಅವರು ಯಾವತ್ತೂ ಸಹ ಒಂದು ಡಿಫೆಂಡ್ ಮಾಡ್ಕೊಳೋದಾಗ್ಲಿ ಅಥವಾ ಅಶ್ವಿನಿ ಅವ್ರಿಗೆ ಸಪೋರ್ಟ್ ಮಾಡೋದಾಗ್ಲಿ ಯಾವತ್ತೂ ಸಹ ಮಾಡಿಲ್ಲ. ಅಶ್ವಿನಿ ಅವ್ರ ಮುಂದೆ ಇರ್ತಿದ್ರು, ಅವರಿಂದ ಜಾನ್ವಿ ಅವ್ರು ನಿಂತ್ಕೊಂಡು ಒಂದು ಸಪೋರ್ಟ್ ಸಿಸ್ಟಮ್ ಆಗಿ ನಿಂತ್ಕೊಳ್ತಿದ್ರೆ ಹೊರತು the main leader ಆಗಿ ಅಶ್ವಿನಿ ಅವ್ರ ಪರ ಅಶ್ವಿನಿ ಅವ್ರಿಗಿಂತ ಹೆಚ್ಚಾಗಿ ನಾನು ನಿಲ್ತೀನಿ ಅಂತ ಹೇಳಿ ಯಾವತ್ತೂ ನಿಂತ್ಕೊಂಡಿರ್ಲಿಲ್ಲ. ಬಟ್ ಅಶ್ವಿನಿ ಅವ್ರಿಗೆ ತುಂಬ ಸಪೋರ್ಟ್ ಮಾಡ್ಕೊಂಡಿದ್ರು. ಅಶ್ವಿನಿ ಅವ್ರ ಜೊತೆನೇ ಇರೋದು, ಅಶ್ವಿನಿ ಅವ್ರನ್ನೇ ಮಾತಾಡ್ಸೋದು ಜಾಸ್ತಿ. ಲೈಕ್ ಎಲ್ಲಿ ನೋಡಿದ್ರು ಅಶ್ವಿನಿ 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 ಅನ್ನೋದನ್ನ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿದ್ರು ಅಂತ ಅನ್ಸುತ್ತೆ. ನಿನ್ನೆ ವೀಕೆಂಡ್ ಎಪಿಸೋಡಲ್ಲೂ ಸುದೀಪ್ ಅವರು ಜಾನ್ವಿ ಅವರ ಬಗ್ಗೆ ಕೇಳ್ತಿದ್ರೆ ಅಲ್ಲಿ ಅವರು ಅಶ್ವಿನಿ ಅವ್ರ ಬಗ್ಗೆನೇ ಹೇಳ್ತಿದ್ರು ಜಾಸ್ತಿ. ಅವಾಗ ಸುದೀಪ್ ಅವರೇ ಕ್ಲಾರಿಫೈ ಮಾಡಿದ್ರು, ಜಾನ್ವಿ ಅವರೇ ನಾನು ಕೇಳ್ತಿರೋದು ನಿಮ್ಮ ಬಗ್ಗೆ, ಅಶ್ವಿನಿ ಅವ್ರ ಬಗ್ಗೆ ಅಲ್ಲ ಅಂತ ಹೇಳಿ. ಸೊ ಅಷ್ಟು ಡೀಪಾಗಿ ಅಶ್ವಿನಿ ಅವ್ರ ಜೊತೆ ಕನೆಕ್ಟ್ ಆಗಿದ್ರು ಅಥವಾ ಅಶ್ವಿನಿ ಅವ್ರನ್ನ ತಲೆನಲ್ಲಿ ತುಂಬಿಸ್ಕೊಂಡ್ಬಿಟ್ಟಿದ್ರು, ಅವರ ಆಟಕ್ಕೆ ಎಫೆಕ್ಟ್ ಆಗಬಾರ್ದು ಅಂತ ಹೇಳಿ ತನಗೊಂದು ಸಪೋರ್ಟ್ ಸಿಸ್ಟಮ್ ಬೇಕು ಅಂತ ಹೇಳಿ ಅಶ್ವಿನಿ ಅವ್ರನ್ನ ಅಷ್ಟು ತಲೆಗೆ ತುಂಬಿಸ್ಕೊಂಡ್ಬಿಟ್ಟಿದ್ರೋ ಏನೋ ಗೊತ್ತಿಲ್ಲ. ಬಟ್ ಅಶ್ವಿನಿ ಅವರು ಮತ್ತು ಜಾನ್ವಿ ಅವರು ನಿಜಕ್ಕೂ ಒಳ್ಳೆ ಫ್ರೆಂಡ್ಸ್ ಆಗಿರಲಿಲ್ಲ ಅಂತ ಅನಿಸ್ತಿದೆ. ಇಷ್ಟು ದಿವಸ ಒಳ್ಳೆ ಫ್ರೆಂಡ್ಸ್ ಅನ್ನೋ ರೀತಿನೇ ಇದ್ರು, ಬಟ್ ನಿಜಕ್ಕೂ ಒಳ್ಳೆ ಫ್ರೆಂಡ್ಸ್ ಆಗಿರಲಿಲ್ಲ ಅಂತ ಅನಿಸ್ತಿದೆ. ಲೈಕ್ ಆ ರೀತಿ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಿದ್ದಾರೆ. ಇಂತಹ ಫ್ರೆಂಡ್ಶಿಪ್ ನನಗೆ ಬೇಡ, ಲೈಕ್ ನನ್ನನ್ನು ಎಲ್ಲದಕ್ಕೂ ಮುಂದೆ ಬಿಟ್ಟು ಬಿಟ್ಟು ನನ್ನನ್ನು ಕೆಟ್ಟೋಳು ಮಾಡಿ ನೀನು ಒಳ್ಳೆಯವಳಾಗೋದಕ್ಕೆ ನೋಡ್ತಿದ್ಯಾ ಅಂತ ಅನ್ನಿಸ್ತಿದೆ. ಸೊ ಇಂತಹ ಫ್ರೆಂಡ್ಶಿಪ್ ಬೇಕಾಗಿಲ್ಲ. ನನ್ನನ್ನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿ ನೀನು ಇದ್ದು ಆಟ ಆಡಬೇಕು ಅಂತ ಅಂದ್ಕೊಂಡಿದ್ಯಾ. ಲೈಕ್ ನನ್ನ ಸಪೋರ್ಟನ್ನು ತಗೊಂಡು ನನ್ನನ್ನೇ ಆಚೆ ಕಳಿಸಿ ನೀನು ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂತ ಅಂದ್ಕೊಂಡಿದ್ಯಲ್ಲ, ಇಂಥ ಫ್ರೆಂಡ್ಶಿಪ್ ನನಗೆ ಬೇಡ, ಇಲ್ಲಿಗೆ ಕಟ್ ಮಾಡೋದೇ ಒಳ್ಳೇದು ಅಂತ ಹೇಳಿ ಅಶ್ವಿನಿ ಅವ್ರು ಹೇಳ್ತಿದ್ದಾರೆ. ಎಸ್, ಇವರಿಬ್ಬರ ಫ್ರೆಂಡ್ಶಿಪ್ ಕಟ್ಟಾದ್ರೇ ಒಳ್ಳೇದು ಅಂತ ಅನ್ನಿಸ್ತಿದೆ. ಲೈಕ್ ಇವರಿಬ್ಬರ ಒಂದು ಫ್ರೆಂಡ್ಶಿಪ್ಪು ನೋಡೋದಕ್ಕೆ ಒಂದು ಉದಾಹರಣೆ ಆಗಬೇಕೇ ಹೊರತು ಲೈಕ್ ಇಂಥ ಫ್ರೆಂಡ್ಸ್ ಅಂತೂ ಯಾರಿಗೂ ಸಿಗಬಾರ್ದು ಅಂತ ಅನಿಸ್ಬಾರ್ದು. ಸೊ ಆ ರೀತಿ ಆಗೋಗಿದೆ ಇವರ ಫ್ರೆಂಡ್ಶಿಪ್ಪು. ಲೈಕ್ ನೋಡ್ತಿದ್ರೆ ಇವತ್ತು ಮಾಡ್ತಿರುವಂತಹ ಸ್ಟೇಟ್ಮೆಂಟ್ಗಳು ಪಾಸ್ ಮಾಡ್ತಿರೋದನ್ನ ನೋಡ್ತಿದ್ರೆ ಇಷ್ಟೆಲ್ಲ ಕೆಟ್ಟ ಅಭಿಪ್ರಾಯಗಳನ್ನ ಮನಸ್ಸೊಳಗಡೆ ಇಟ್ಕೊಂಡು ಒಬ್ಬ ಕಂಟೆಸ್ಟೆಂಟ್ಗಳ ಬಗ್ಗೆ ಒಟ್ಟಿಗೆ ಇರೋದಕ್ಕೆ ಹೇಗೆ ಸಾಧ್ಯ? ಏನು ಜೊತೆಲಿ ಕುತ್ಕೊತಿದ್ದಿದ್ದೇನು, ಇಬ್ಬರು ಒಂದು ಫೀಲಿಂಗ್ಸ್ನ ಶೇರ್ ಮಾಡ್ಕೋತಿದ್ದಿದ್ದೇನು, ಬೇರೆ ಕಂಟೆಸ್ಟೆಂಟ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದಿದ್ದೇನು, ಅವ್ರನ್ನ ಹೇಗೆ ತುಳಿಬೇಕು ಅಂತ ಡಿಸ್ಕಸ್ ಮಾಡ್ತಿದ್ದಿದ್ದೇನು, ಯಾರನ್ನ ಜೊತೆಗೆ ಹಾಕ್ಕೊಬೇಕು ಅಂತ ಡಿಸ್ಕಸ್ ಮಾಡ್ತಿದ್ದಿದ್ದೇನು, ಎಲ್ಲವನ್ನೂ ಸಹ ಮಾಡ್ತಿದ್ರು. ಸೊ ಇವರಿಬ್ರು ಕೊನೆಯ ತನಕ ಇದೇ ರೀತಿ ಇರ್ತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಒಬ್ಬರನ್ನ ಕಂಡ್ರೆ ಇನ್ನೊಬ್ರಿಗೆ ಆಗಬಾರ್ದು, ಒಬ್ಬರನ್ನ ಕಂಡ್ರೆ ಇನ್ನೊಬ್ರಿಗೆ ಆಗೋದೇ ಇಲ್ಲ ಅನ್ನೋ ರೀತಿ ಇವತ್ತು ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ತಿದ್ದಾರೆ. ಆ್ಯಂಡ್ ಎಸ್, ಬಿಗ್ ಬಾಸ್ ಮನೆ ಅಂದ್ರೇ ಈ ರೀತಿ ಅಂತ ಅನ್ಸುತ್ತೆ. ಎಷ್ಟು ಒಟ್ಟಿಗೆ ಇದ್ರೂ ಸಹ ಅವ್ರನ್ನ ದೂರ ಮಾಡುವಂತಹ ಕೆಪಾಸಿಟಿ ಬಿಗ್ ಬಾಸ್ ಮನೆಗೆ ಇದೆ. ಆ್ಯಂಡ್ ಎಷ್ಟೇ ದೂರ ಇದ್ರೂ ಅವ್ರನ್ನ ಒಟ್ಟಿಗೆ ಸೇರಿಸುವಂಥ ಕೆಪಾಸಿಟಿ ಕೂಡ ಬಿಗ್ ಬಾಸ್ ಮನೆಗಿದೆ ಅಂತ ಹೇಳ್ಬೋದು. ಆ ರೀತಿ ಟಾಸ್ಕ್ಗಳನ್ನಾಗಿರ್ಬೋದು, ಆ್ಯಕ್ಟಿವಿಟೀಸ್ಗಳನ್ನ ಆಗಿರ್ಬೋದು ಬಿಗ್ ಬಾಸ್ ಕೊಡ್ತಾನೆ ಇರ್ತಾರೆ. ಸೊ ಅದಕ್ಕೆ ಹೇಳೋದು, ಎಮೋಷ್ನಲಿ, ಫಿಸಿಕಲಿ ಎಲ್ಲದರಲ್ಲೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿರಬೇಕು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಬೇಕು ಅಂತಂದರೆ ಅಂತ. ಬಟ್ ಆ ರೀತಿ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಂಡಿದ್ದಂತಹ ಅಶ್ವಿನಿ ಗೌಡ ಅವರೇ ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಬಂದಿದೆ. ಬಟ್ ಅವರು ಕಣ್ಣೀರು ಹಾಕ್ತಿರೋದು ನೋಡಿದ್ರೆ ಈ ಪ್ರೋಮೋದಲ್ಲಿ ಎಲ್ಲೋ ಒಂದು ಕಡೆ ಜಾನ್ವಿ ಅವ್ರಿಗೆ ಜೆನ್ಯೂನ್ಲಿ ಕನೆಕ್ಟ್ ಆಗಿದ್ರು ಅಂತ ಅನಿಸ್ತಿದೆ. ಜಾನ್ವಿ ಅವರ ಒಂದು ಫೇಸ್ ಎಕ್ಸ್ಪ್ರೆಷನ್ ಎಲ್ಲ ನೋಡ್ತಿದ್ರೆ ಲೈಕ್ ನಿಜಕ್ಕೂ ಅವರು ಅವರ ಫ್ರೆಂಡ್ಶಿಪ್ಪನ್ನು ಯೂಸ್ ಮಾಡಿಕೊಂಡು ಅನ್ನೋ ರೀತಿನೇ ಕಾಣಿಸ್ತಿದೆ. ಬಟ್ ಅಶ್ವಿನಿ ಅವರ ಫ್ರೆಂಡ್ಶಿಪ್ ಅವ್ರು ಕಣ್ಣೀರು ಹಾಕ್ತಿರೋದನ್ನ ನೋಡ್ತಿದ್ರೆ ಪಾಪ ಜೆನ್ಯೂನಾಗಿ ಜಾನ್ವಿ ಅವ್ರನ್ನ ಫ್ರೆಂಡ್ ಅಂತ ಒಪ್ಕೊಂಡಿದ್ರು, ಜೆನ್ಯೂನಾಗಿ ಕನೆಕ್ಟ್ ಆಗಿದ್ರು ಅಂತ ಅನಿಸ್ತಿದೆ. ಇಲ್ಲಾಂದ್ರೆ ಸುಮ್ಮನೆ ಆ ರೀತಿ ಕಣ್ಣೀರೆಲ್ಲ ಬರೋದಿಲ್ಲ. ಕಿಚ್ಚ ಅವರು ಎಷ್ಟೊಂದು ಸತಿ ವಾರ್ನಿಂಗ್ ಕೊಟ್ಟಾಗಲೇ ಅವ್ರ ಕಣ್ಣಲ್ಲಿ ನೀರು ಬಂದಿರಲಿಲ್ಲ. ಅಂಥದ್ರಲ್ಲಿ ಜಾನ್ವಿ ಅವ್ರು ಮಾಡಿದಂತಹ ಒಂದಷ್ಟು ಸ್ಟೇಟ್ಮೆಂಟ್ಸ್ಗಳಿಗೆ ಅವ್ರು ಕಣ್ಣೀರು ಹಾಕಿದ್ದಾರೆ ಅಂತಂದರೆ ಅವರು ನಿಜವಾಗ್ಲೂ ಜಾನ್ವಿ ಅವ್ರ ಜೊತೆ ಜೆನ್ಯೂನಾಗಿ ಕನೆಕ್ಟ್ ಆಗಿದ್ರು ಅಂತ ಅನ್ನಿಸ್ತಿದೆ. ಆ್ಯಂಡ್ ಇನ್ನು ಜಾನ್ವಿ ಅವ್ರ ಮುಖದಲ್ಲಿ ಯಾವುದೇ ರೀತಿಯಾದಂತಹ ಎಕ್ಸ್ಪ್ರೆಷನ್ ಅಂತೂ ಕಾಣಿಸ್ತಿಲ್ಲ ಪ್ರೋಮೋದಲ್ಲಿ. ಬಟ್ ಈ ಒಂದು ಕೋಲ್ಡ್ ವಾರ್ ಅನ್ನೋದು ಏನಿದೆ ಇವತ್ತಿಗೆ ಎಂಡ್ ಆಗುತ್ತಾ ಅಥವಾ ಮುಂದೆನೂ ಕಂಟಿನ್ಯೂ ಆಗುತ್ತಾ ಇಲ್ಲ ಅಂತ ನಾವು ನೋಡಬೇಕಾಗಿದೆ. ಆ್ಯಂಡ್ ಇನ್ನು ಇವತ್ತಿನ ಪ್ರೋಮೋದಲ್ಲಿ ಲೈಕ್ ಆ್ಯಕ್ಟಿವಿಟಿ ಮಾಡಿಸ್ತಿದ್ದಾರಲ್ಲ, ಯಾರು ವರ್ಸಸ್ ಯಾವ ಕಂಟೆಸ್ಟೆಂಟ್ ಅಂತ ಹೇಳಿ ಜಾನ್ವಿ ವರ್ಸಸ್ ಅಶ್ವಿನಿ ಅವ್ರನ್ನ ಬಿಟ್ಟಿದ್ದಾರೆ. ಆ್ಯಂಡ್ ರಾಶಿಕಾ ವರ್ಸಸ್ ಕಾವ್ಯಗೌಡ ಅವ್ರನ್ನ ಬಿಟ್ಟಿದ್ದಾರೆ. ರಾಶಿಕಾ ಅವರು ಸ್ವಲ್ಪ ಆಟನ ಸ್ಲೋ ಮಾಡಿಬಿಟ್ಟಿದ್ದಾರೆ ನಿಜವಾಗ್ಲೂ. ಆ್ಯಂಡ್ ಕಾವ್ಯ ಅವರಂತೂ ಅವರ ವ್ಯಕ್ತಿತ್ವನ ಇಟ್ಕೊಂಡು ಏನು ಆಟ ಆಡಬೇಕು ಆ ಆಟನ ಫಸ್ಟ್ ಡೇಯಿಂದ ಯಾವ ರೀತಿ ಆಡ್ತಿದ್ರು ಅದೇ ರೀತಿ ಆಟನ ಆಡ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ರಾಶಿಕಾ ಅವರಂತೂ ಕಂಪ್ಲೀಟ್ಲಿ ಚೇಂಜ್ ಆಗೋಗಿದ್ದಾರೆ, ಕಂಪ್ಲೀಟ್ಲಿ ನೆಗೆಟಿವ್ ವೈಬ್ಸೇ ಕಾಣಿಸ್ತಿದೆ ಹೊರಗಡೆ ಸೂರಜ್ ಬಂದ ಮೇಲೆ. ಸೊ ಇವರಿಬ್ಬರ ಮಧ್ಯೆ ಯಾವ ರೀತಿ ಮಾತಿನ ಚಕಮಕಿ ನಡೆಯುತ್ತೆ ಅಂತ ನೋಡೋಣ. ಆ್ಯಂಡ್ ಇನ್ನು ನಮ್ಮ ರಕ್ಷಿತಾ ಶೆಟ್ಟಿ ವರ್ಸಸ್ ರಿಷಾ ಅವ್ರಿಗೆ ಒಂದು ಮಾತುಕತೆ ಮಾಡೋದಕ್ಕೆ ಬಿಟ್ಟಿದ್ದಾರೆ. ಲೈಕ್ ನೋಡೋಣ ಯಾರಿಬ್ರು ಗೆಲ್ತಾರೆ ಅಂತ ಹೇಳಿ. ಇಬ್ರು ಕೂಡ ಮಾತಿನ ಪಟಾಕಿಗಳು ಅಂತಾನೆ ಹೇಳ್ಬೋದು. ಒಂದೇನು ಡಿಸ್ಅಡ್ವಾಂಟೇಜ್ ಆಗ್ಬೋದು ರಕ್ಷಿತಾ ಅವ್ರಿಗೆ ಅಂತಂದ್ರೆ, ಒಂದು ಕಡೆ ಸ್ಟ್ಯಾಂಡ್ ತಗೊಂಡು ಮಾತಾಡೋದಿಲ್ಲ, ಒಂದು ಕಡೆ ಸ್ಟ್ಯಾಂಡ್ ಅಂದ್ರೆ ಒಂದು ಕಡೆ ನಿಂತ್ಕೊಂಡು ಮಾತಾಡೋದಿಲ್ಲ, ಫುಲ್ ಎಕ್ಸ್ಪ್ರೆಷನ್ಸ್ನ ಕೊಟ್ಕೊಂಡು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡ್ಕೊಂಡು ಕಿರ್ಚಾಡ್ಕೊಂಡು ಮಾತಾಡ್ತಿರ್ತಾರೆ. ಆ್ಯಂಡ್ ರಿಷಾ ಅವರು ಕೂಡ ಅದೇ ರೀತಿ ಇರ್ತಾರೆ. ಈ ಕಡೆಯಿಂದ ಕೋಪ ಬಂತು ಅಂದ್ರೆ ಈ ಕಡೆಯಿಂದ ಆ ಕಡೆ ಹೋಗೋದು, ಆ ಕಡೆಯಿಂದ ಈ ಕಡೆ ಬರೋದು, ಒಂದು ಕಡೆ ನಿಂತ್ಕೊಂಡು ಇಬ್ರಿಗೂ ಮಾತಾಡುವಂತಹ ಒಂದು ಮನಸ್ಥಿತಿ ಅನ್ನೋದು ಇಲ್ಲ ಅನ್ನೋದು ನಾವು ಈಗಾಗಲೇ ನೋಡಿದ್ದೀವಿ. ಸೊ ಇಬ್ಬರು ಒಂದು ಕಡೆ ನಿಂತ್ಕೊಂಡು ಹೇಗೆ ವಾದ ಮಾಡ್ತಾರೆ ಅಂತ ನೋಡಬೇಕು. ಯಾಕಂದರೆ ಮಾತಲ್ಲಿ ಬಿಟ್ಕೊಡೋದಕ್ಕೆ ಇಬ್ಬರು ಕೂಡ ರೆಡಿ ಇಲ್ಲ. ಈ ಕಡೆ ರಕ್ಷಿತಾ ಅವರು ಕೂಡ ತುಂಬಾ ಸ್ಟ್ರಾಂಗ್ ಆಗಿ ವಾದ ಮಾಡ್ತಾರೆ, ಈ ಕಡೆ ರಿಷಾ ಅವರು ಕೂಡ ಮಾತಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ವಾದ ಮಾಡ್ತಾರೆ. ಅವರ ಒಂದು ಆ್ಯಕ್ಷನ್ಸಲ್ಲಿ ಅಥವಾ ಅವರ ಒಂದು ಆಟದಲ್ಲಿ ತೋರಿಸಿಲ್ಲ ಅಂತಂದ್ರು ಮಾತಲ್ಲಿ ರಿಷಾ ಅವರು ತುಂಬ ಸತಿ ತೋರಿಸಿದ್ದಾರೆ ಅವರು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿ. ಸೊ ಇವರಿಬ್ಬರಲ್ಲಿ ಯಾರು ವಿನ್ ಆಗ್ತಾರೆ, ಯಾರು ಅರ್ಹರು ಅಂತ ಹೇಳಿ ನೋಡಬೇಕು ಅಂತಲೇ ನಾವಿವತ್ತಿನ ಎಪಿಸೋಡ್ನ ನೋಡಬೇಕಾಗತ್ತೆ. ಮೇಯ್ನಾಗಿ ಎಲ್ಲರೂ ಸಹ ಕಾಯ್ತಿರೋದು ಏನಕ್ಕೆ ಅಂತಂದರೆ ಅಶ್ವಿನಿ ಹಾಗೆ ಜಾನ್ವಿ ಅವರ ಒಂದು ಮಾತುಕತೆ ಹೇಗಿರುತ್ತೆ, ಜಕಾಮುಖಿ ಹೇಗಿರುತ್ತೆ, ಇವರಿಬ್ಬರಲ್ಲಿ ಫೈನಲ್ ಆಗಿ ಯಾರು ಅರ್ಹರು ಅಂತ ಹೇಳಿ ಸೆಲೆಕ್ಟ್ ಆಗ್ತಾರೆ ಅಂತ ನೋಡಬೇಕು ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಿದ್ದೀರಾ. ಆ್ಯಂಡ್ ಎಸ್, ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಬೇಕಾದ್ರೂ ಟ್ವಿಸ್ಟ್ ಟರ್ನ್ಸನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಅದಕ್ಕೆ ಎಕ್ಸ್ಪೆಕ್ಟ್ the unexpected ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನು ಈ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರಲ್ಲ, ಈ ಒಂದು ಆಕ್ಟಿವಿಟಿ ಬಿಗ್ ಬಾಸ್ ಅವ್ರು ಕೊಟ್ಟಿರ್ತಾರೆ. ಬಟ್ ಕಂಟೆಸ್ಟೆಂಟ್ಗಳ ಸೆಲೆಕ್ಷನ್ ಪ್ರೋಸೆಸ್ಸು ಬಿಗ್ ಬಾಸ್ ಅವರೇ ಮಾಡಿದಾರಾ ಅಥವಾ ಕಂಟೆಸ್ಟೆಂಟ್ಗಳು ಮಾಡ್ಕೊಂಡ್ರ ಅಥವಾ ಕ್ಯಾಪ್ಟನ್ ಅವ್ರಿಗೆ ಅಧಿಕಾರನ ಕೊಟ್ಟು ಈ ರೀತಿ ಕಂಟೆಸ್ಟೆಂಟ್ಗಳನ್ನ ಸೆಲೆಕ್ಟ್ ಮಾಡೋದಕ್ಕೆ ಬಿಟ್ಟಿದ್ದಾರಾ ಏನೋ ಗೊತ್ತಿಲ್ಲ. ಬಟ್ ಈ ಕಂಟೆಸ್ಟೆಂಟ್ಗಳ ಸೆಲೆಕ್ಷನ್ ಇದೆಯಲ್ಲ, ಲೈಕ್ ಅಶ್ವಿನಿ ಹಾಗೆ ಜಾನ್ವಿ ಅನ್ನೋದು ತುಂಬ ವೈಬ್ಸನ್ನು ಕ್ರಿಯೇಟ್ ಮಾಡುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಲೈಕ್ ಗಿಲ್ಲಿ ಅವ್ರಿಗೆ ಅವ್ರನ್ನ ರೇಗ್ಸೋದಕ್ಕಾಗಿರ್ಬೋದು, ಅಥವಾ ಬೇರೆಯವ್ರಿಗೆ ಇವ್ರನ್ನ ಕಂಡ್ರೆ ನಗೆ ಪಾಟ್ಲಾಗೋ ರೀತಿ ಆಗಿರ್ಬೋದು, ಅಥವಾ ಬೇರೆಯವ್ರಿಗೆ ಒಂದಷ್ಟು ಅರ್ಥ ಮಾಡಿಸೋದಾಗಿರ್ಬೋದು. ಎಷ್ಟೇ ಕ್ಲೋಸ್ ಆಗಿದ್ರು ಸಹ ಬಿಗ್ ಬಾಸ್ ಮನೆಯಲ್ಲಿ ಯಾರು ಕೂಡ ನಮ್ಮವರಲ್ಲ, ನಾನು ಅಂತ ಬಂದಾಗ ನನಗೋಸ್ಕರ ನಾನೇ ನಿಲ್ಲಬೇಕು ಅನ್ನೋದು ಅರ್ಥ ಮಾಡಿಸೋದ್ರಲ್ಲೇ ಆಗಿರ್ಬೋದು, ಸಿಕ್ಕಾಪಟ್ಟೆ ಪಾತ್ರನ ವಹಿಸುತ್ತೆ ಈ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಸೊ ಕಂಟೆಸ್ಟೆಂಟ್ಗಳನ್ನ ಯಾರು ಸೆಲೆಕ್ಟ್ ಮಾಡಿದ್ರು ಅವ್ರಿಗಂತೂ ಹ್ಯಾಟ್ಸ್ ಆಫ್ ಅಂತ ಹೇಳ್ತೆ. ನಿಮ್ಮ ಪ್ರಕಾರ ಅಶ್ವಿನಿ ಹಾಗೆ ಜಾನ್ವಿಯಲ್ಲಿ ಯಾರು ಅರ್ಹರು ಅಂತ ಅನ್ಸುತ್ತೆ, ಯಾರ ಫ್ರೆಂಡ್ಶಿಪ್ನ ಯಾರು ಯೂಸ್ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ, ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. Thank you so much. Love you all. Take care. Bye bye.